ಬಗೆದಷ್ಟು ಬಿಚ್ಚಿಕೊಳ್ತಾ ಇದೆ ರೋಹನ್ ಮಾಯಾಜಾಲ. ವಂಚಕ ರೋಹನ್ ಯಾವ ರೀತಿ ಶೋಕಿ ಮಾಡ್ತಾ ಇದ್ದ, ಶೋಕಿಲಾಲ ಅನ್ನೋದು ಗೊತ್ತಾಗಿದೆ. 2.75 ಕೋಟಿ ಮೌಲ್ಯದ ಉಂಗುರವನ್ನ ಧರಿಸ್ತಾ ಇದ್ದ ರೋಹನ್, ವಜ್ರದ ಉಂಗುರ ಪೊಲೀಸರ ವಶಕ್ಕೆ. ಒಂದು ವಜ್ರದ ಉಂಗುರ ವಶಕ್ಕೆ ಪಡೆದಿದ್ದಾರೆ ಮಂಗಳೂರಿನ ಪೊಲೀಸರು. ಈತನ ಐಷಾರಾಮಿ ಜೀವನ ಹೇಗಿತ್ತು ಇದೆಲ್ಲವೂ ಕೂಡ ಬಟಾಬಯಲಾಗಿದೆ. ಒಂದು ಉಂಗುರದ ಮೌಲ್ಯವೇ 2.75 ಕೋಟಿ. 2 ದಿನಗಳ ಹಿಂದೆಯಷ್ಟೇ ಈ ರೋಹನ್ ಬಂಧನವಾಗುತ್ತೆ. ಸಾಲ ಕೊಡಿಸ್ತೀನಿ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ವಂಚನೆಯನ್ನ ಮಾಡಿದ್ದಾನೆ. ಶ್ರೀಮಂತ ಉದ್ಯಮಿಗಳನ್ನೇ ಈತ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ದ. ದೊಡ್ಡ ಮೊತ್ತದಲ್ಲಿ ಸಾಲ ಕೊಡಿಸುವ ಆಸೆಯನ್ನ ತೋರಿಸ್ತಾ ಇದ್ದ. ಅವರಿಂದ ಒಂದಿಷ್ಟು ಹಣವನ್ನ ಕಲೆಕ್ಟ್ ಮಾಡ್ತಾ ಇದ್ದ. ಇನ್ವೆಸ್ಟ್ ಮಾಡೋ ವಿಚಾರದಲ್ಲೂ ಕೂಡ ಈತ ಸಾಕಷ್ಟು ಮಂದಿಗೆ ಮೋಸ ಮಾಡಿದ್ದಾನೆ. ಬರೀ ಕರ್ನಾಟಕ ಮಾತ್ರವಲ್ಲ, ಬೇರೆ ಬೇರೆ ರಾಜ್ಯದ ಅನೇಕರು ಈತನಿಂದ ಮೋಸ ಹೋಗಿದ್ದಾರೆ. ಈತನ ಮಾಯಾಜಾಲ, ಈತನ ಮಾಯಾ ಲೋಕವನ್ನ ಕಂಡು ಪೊಲೀಸರೇ ದಂಗಾಗಿ ಹೋಗಿದ್ರು. ರೋಹನ್ ವಿಚಾರಣೆಯ ವೇಳೆ ಪೊಲೀಸರು ದಂಗಾಗಿದ್ದಾರೆ. ವಂಚನೆಯ ಜಾಲ ಕಂಡು ಮಂಗಳೂರು ಖಾಕಿ ಬೆಚ್ಚಿ ಬಿದ್ದಿದೆ. ದೇಶದ ಹಲವು ಉದ್ಯಮಿಗಳನ್ನ ಈ ರೋಹನ್ ಸಲ್ಡಾನ ವಂಚಿಸಿದ್ದಾನೆ. ಮಹಾರಾಷ್ಟ್ರ, ಅಸ್ಸಾಂ ಸೇರಿದಂತೆ ಹಲವು ರಾಜ್ಯಗಳ ಉದ್ಯಮಿಗಳು ಈತನನ್ನ ನಂಬಿ ಮೋಸ ಹೋಗಿದ್ದಾರೆ. ದೊಡ್ಡ ದೊಡ್ಡವರ ಹೆಸರು ಹೇಳಿಕೊಂಡು, ಲೀಗಲ್ ಅಡ್ವೈಸರನ್ನ ಇಟ್ಕೊಂಡು, ವಿಸಿಟಿಂಗ್ ಕಾರ್ಡನ್ನು ಮಾಡಿಕೊಂಡು, ಆ ಕಾರ್ಡನ್ನು ಕೊಟ್ಟು ಲೀಗಲ್ ಅಡ್ವೈಸರನ್ನ ಸಂಪರ್ಕ ಮಾಡಿ ಅಂತ ಹೇಳಿ ವ್ಯವಹಾರವನ್ನ ನಡೆಸ್ತಾ ಇದ್ದ. ಇನ್ನು ಈತನ ಮನೆ, ಈತನ ಶೋಕಿ ಇದೆಲ್ಲವೂ ಕೂಡ ಹೇಗಿತ್ತು ಅನ್ನೋದು ಇದೀಗ ಪೊಲೀಸರ ತನಿಖೆಯಿಂದ ಒಂದೊಂದಾಗಿ ಆಚೆ ಬರ್ತಾ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ. ಪೃಥ್ವಿ, ನೋಡ್ತಾ ಇದ್ದೀವಿ ಈಗಾಗಲೇ ರೋಹನ್ ಸಲ್ಡಾನ ಐಷಾರಾಮಿ ಬದುಕು ಹೇಗಿತ್ತು ಅಂತ ಹೇಳಿ, ಎಷ್ಟು ಜನರಿಗೆ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನ ವಂಚಿಸಿ ಆತ ಈ ಬದುಕನ್ನ ಕಟ್ಕೊಂಡಿದ್ದ ಅನ್ನೋದು ಈಗ ಬಟಾಬಯಲಾಗ್ತಾ ಇದೆ. ತನಿಖೆಯ ಹಂತದಲ್ಲಿ ಮತ್ಯಾವೆಲ್ಲ ಸ್ಫೋಟಕ ವಿಚಾರಗಳನ್ನ ಪೊಲೀಸರು ಬಯಲಿಗೆ ಎಳೆದಿದ್ದಾರೆ ಅಂತ ಪೃಥ್ವಿ.
ಅದು ಶ್ರೀ ರೋಹನ್ ಅಲಿಯಾಸ್ ರೋಷನ್ ಸಾಲ್ಡಾನ ಈತನ ಈ ಒಂದು ಕೃತ್ಯ ಅಂದ್ರೆ ಈ ಮೋಸದ ಜಾಲ ಬದಲಷ್ಟು ಕೂಡ ಪೊಲೀಸರಿಗೆ ಸಿಗ್ತಾ ಇರುವಂತದ್ದು. ಪೊಲೀಸರಿಗೆ ಸಾಕಷ್ಟು ವಿಚಾರಗಳಲ್ಲಿ ಶಾಕ್ ಆಗ್ತಾ ಇರೋದು ಕೂಡ ತನಿಖೆಯಲ್ಲಿ ಕಾಣ್ಬೋದಾಗಿದೆ. ಅಂದ್ರೆ ಈತನ ಒಂದು ಉಂಗುರ ಅಂದ್ರೆ 2.7 ಲಕ್ಷ ಅಂದ್ರೆ ಹತ್ತತ್ರ 3 ಕೋಟಿ ರೂಪಾಯಿಂದು ಉಂಗುರನ ಈತ ಕೈಯಲ್ಲಿ ಧರಿಸ್ಕೊಂಡು ಓಡಾಡ್ತಾ ಇದ್ದ. ಸೊ ಅದೊಂದು ವಜ್ರದ ಉಂಗುರವನ್ನ ಈಗ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಸೊ ಪೊಲೀಸರು ಅದು ಸೇರಿದಂತೆ ಅವನ ಅಕೌಂಟ್ ನಲ್ಲಿ ಇದ್ದಂತಹ ಹಣವನ್ನೆಲ್ಲ ಕೂಡ ಫ್ರೀಸ್ ಮಾಡಿರುವಂತದ್ದು. ಸೊ ಇನ್ನ ಬೇರೆ ಬೇರೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಆತನ ಈಗ ವಶಕ್ಕೆ ಪಡೆದು ಈಗ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವರ ಪೊಲೀಸ್ ಕಸ್ಟಡಿಗೆ ಪಡೆದು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಏನು ಈತ ಕೇವಲ ಕರ್ನಾಟಕ, ಕೇರಳ ಸುತ್ತಮುತ್ತ ರಾಜ್ಯಗಳು ಮಾತ್ರ ಅಲ್ಲ, ಇಡೀ ದೇಶದ ಹಲವಾರು ರಾಜ್ಯಗಳ ಉದ್ಯಮಿಗಳಿಗೆ ಇದೇ ರೀತಿ ಮೋಸ ಮಾಡ್ತಾ ಇದ್ದ ಅನ್ನೋದು ವಿಚಾರಗಳು ಈಗ ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಏನು ಮಹಾರಾಷ್ಟ್ರ ಇರ್ಬೋದು, ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈತ ಸಾಕಷ್ಟು ಇಂತಹ ಫ್ರಾಡ್ಗಳನ್ನ ಮಾಡಿದ್ದ. ಸೊ ಅವರು ಇವಾಗ ಎಲ್ಲರೂ ಕೂಡ ಕಂಪ್ಲೇಂಟ್ ಕೊಡ್ಲಿಕ್ಕೆ ಒಬ್ಬೊಬ್ಬರಾಗಿ ಮುಂದೆ ಬರ್ತಾ ಇದ್ದಾರೆ. ಅಂದ್ರೆ ಈ ಘಟನೆ ಏನು ಬೆಳಕಿಗೆ ಬಂತು, ಬೆಳಕಿಗೆ ಬಂದ ತಕ್ಷಣ ಏನು ಈ ವಿಚಾರ ಬಯಲಾಯಿತು. ಅದಾದ ಬಳಿಕ ಸಾಕಷ್ಟು ಜನರು ವಂಚನೆಗೆ ಒಳಗಾದವರು ಈಗ ಮಂಗಳೂರಿನತ್ತ ಬರ್ತಾ ಇರುವಂತದ್ದು. ಸೊ ಮಹಾರಾಷ್ಟ್ರ, ಗುಜರಾತ್, ಬೇರೆ ಬೇರೆ ರಾಜ್ಯಗಳ ಈ ಉದ್ಯಮಗಳು ಈಗ ಮಂಗಳೂರಿನ ಹತ್ರ ಬರ್ತಾ ಇದ್ದಾರೆ, ಪೊಲೀಸ್ ಇಲಾಖೆಯನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಸಾಕಷ್ಟು ಜನರು ಅಫಿಷಿಯಲ್ ಆಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಇಲ್ಲಿವರೆಗೂ. ಯಾಕೆ ಅಂತ ಹೇಳಿದ್ರೆ ಅವ್ರದ್ದು ಕೂಡ ಯಾವುದೋ ಬ್ಲಾಕ್ ಮನಿ ಇಂಥದ್ದಿರೋ ವ್ಯವಹಾರಗಳಿರೋದ್ರಿಂದ ಸಾಕಷ್ಟು ಜನರು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ಲಿಲ್ಲ. ಸೊ ಈಗ ಯಾರ್ಯಾರು ಅಂದ್ರೆ ತಮ್ಮ ವೈಟ್ ಮನಿಯನ್ನ ಕಳ್ಕೊಂಡಿದ್ರು, ವೈಟ್ ವ್ಯವಹಾರ ಮಾಡ್ತಾ ಈ ರೀತಿ ಮೋಸ ಹೋಗಿತ್ತು, ಅವರೆಲ್ಲರೂ ಕೂಡ ಈಗ ಮಂಗಳೂರಿನ ಹತ್ರ ಬರ್ತಾ ಇರುವಂತದ್ದು. ಸೊ ತನಿಖಾಧಿಕಾರಿಗಳನ್ನ ಭೇಟಿ ಮಾಡಿ ಅವರು ಯಾವ ರೀತಿ ಮೋಸ ಹೋದ್ರು ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಓಕೆ,
ಸೊ ಈತನ ಮೋಸ ಜಾಲ ಸಾಕಷ್ಟು ವಿಸ್ತಾರವಾಗಿದೆ. ಸೊ ಅದರಿಂದ ಇನ್ನು ಯಾರ್ಯಾರು ಮುಂದೆ ಬರ್ತಾರೆ, ಎಷ್ಟೆಷ್ಟು ಹಣ ಕಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ 200ರಿಂದ 300 ಕೋಟಿಗಳಷ್ಟು ಫ್ರಾಡ್ ಮಾಡಿದ್ದಾನೆ ಅನ್ನೋದು ಆರಂಭಿಕ ಹಂತದಲ್ಲಿ ಗೊತ್ತಾಗಿದೆ. ಸೊ ಇದು ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಅದೇ ಕೋಟಿಗಳ ಲೆಕ್ಕ ಅದೆಲ್ಲಿಗೆ ಮುಂದುವರಿಯುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ಮನುಷ್ಯ.
ಧನ್ಯವಾದ ಪೃಥ್ವಿ ತಮ್ಮೆಲ್ಲ ಮಾಹಿತಿಗಾಗಿ.